ರಾಜ್ಯದಾದ್ಯಂತ ಮುಂಗಾರು ಮಳೆಯ ಆರ್ಭಟ ಮುಂದುವರೆದಿರುವಂಥದ್ದು. ಮಾಘ ಮಳೆಯ ಅಬ್ಬರ ಜೋರಾಗೇ ಇದೆ. ಐದು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿರುವಂಥದ್ದು. ಇದೇ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಿಗೆ ಹಲವು ಜಿಲ್ಲೆಗಳಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಐದು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಆಗಿದೆ. ಧಾರಾಕಾರವಾಗಿ ಮಳೆ ಬರುತ್ತೆ ಅನ್ನುವಂಥ ಮುನ್ಸೂಚನೆಯನ್ನ ಕೊಡಲಾಗಿರುವಂಥದ್ದು. ಯಾವ್ಯಾವ ಜಿಲ್ಲೆ ಮತ್ತೆ ಯಾವ್ಯಾವ ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ ಹೇಳ್ತಾ ಹೋಗ್ತೀವಿ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕರಾವಳಿ ಭಾಗದ ಮೂರು ಜಿಲ್ಲೆಗಳು, ನಾ ಮಲೆನಾಡು ಭಾಗದ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆಯನ್ನ ಕೊಡಲಾಗಿರುವಂಥದ್ದು ಆಯಾಯ ಜಿಲ್ಲಾಡಳಿತಗಳಿಗೆ. ಬೆಳಗಾವಿ, ಹಾವೇರಿಗೆ ಆರೆಂಜ್ ಅಲರ್ಟ್ ಅನ್ನ ಕೊಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ಹಾವೇರಿ ಜಿಲ್ಲೆ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಕೊಡಲಾಗಿರುವಂಥದ್ದು. ಎಲ್ಲೆಲ್ಲಿ ಧಾರಾಕಾರವಾಗಿ ಮಳೆ ನಿರಂತರವಾಗಿ ಬರುತ್ತೆ ಅನ್ನುವಂಥ ಮುನ್ಸೂಚನೆಗಳಿದಾವೆ, ಅದಕ್ಕೆ ಆ ಜಿಲ್ಲೆಗಳಲ್ಲಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಬಾಗಲಕೋಟೆ, ಧಾರವಾಡ ಜಿಲ್ಲೆ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಕೊಡಲಾಗಿದೆ. ಧಾರವಾಡ ಜಿಲ್ಲೆ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಕೊಡಲಾಗಿರುವಂಥದ್ದು. ಉತ್ತರ ಕನ್ನಡದಲ್ಲೂ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಈ ರೀತಿಯಾಗಿ ಮಳೆಯ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಮಳೆ ಯಾವ ರೀತಿಯಾಗಿ ಬರುತ್ತೆ ಅಂತ ಆ ಎಚ್ಚರಿಕೆಯನ್ನ ಕೊಡ್ತಾ ಅಲ್ಲಿನ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಬರೀ ಶಾಲೆಗೆ ಮಾತ್ರ ಅಲ್ಲ, ಕಾಲೇಜುಗಳಿಗೂ ಕೂಡ ರಜೆಯನ್ನ ಕೊಡ್ಲಾಗಿರುವಂಥದ್ದು. Because ಈಗ ಆಲ್ರೆಡಿ ನಿರಂತರವಾಗಿ ಮಳೆ ಸುರ್ತಾನೆ ಬರ್ತಾ ಇದೆ. ಅದರಲ್ಲೂ ಕೆಲವೊಂದು ಜಿಲ್ಲೆಗಳಲ್ಲಂತೂ ಸೂರ್ಯನ್ ನೋಡಿ ಎಷ್ಟು ದಿನ ಆಗಿದೆಯೋ ಏನೋ, ಆ ರೀತಿಯಾಗಿ ಮಳೆ ಆರ್ಭಟ ಇರುವಂಥದ್ದು.
ಬೆಳಿ ಪರಿಹಾರ ಬರ್ತದ ನೋಡೋಣ ಹೋದ್ರ.
ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಮಳೆರಾಯನ ಅಬ್ಬರ ಮುಂದುವರೆದಿದೆ. ಮೇಲ್ಛಾವಣಿ ಕುಸಿದು ವೃದ್ಧ ವಾಮನರಾವ್ ಅನ್ನುವಂಥವರು ಸಾವನ್ನಪ್ಪಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಮಳೆರಾಯನ ಆರ್ಭಟ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದು ಅಜ್ಜ ವಾಮನರಾವ್ ಒಬ್ಬರು ಸಾವನ್ನಪ್ಪಿದ್ದಾರೆ. ರಾಮದುರ್ಗದ ನಿಂಗಾಪುರ ಪೇಟೆಯ ನಿವಾಸಿ ಅವರು ಅವರು ಸಾವನ್ನಪ್ಪಿದ್ದಾರೆ. ಭಾರಿ ಮಳೆಯಿಂದಾಗಿ ಮಲಪ್ರಭಾ ನದಿಗೆ ಹೆಚ್ಚಿನ ನೀರು ಬರ್ತಾ ಇದೆ. ನವಿಲು ತೀರ್ಥ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇರುವಂಥದ್ದು. ರಾಮದುರ್ಗದ ತೇರ್ ಬಜಾರ್ಗೆ ನುಗ್ಗಿರುವಂಥದ್ದು ಮಲಪ್ರಭಾ ನೀರು. ಅಲ್ಲಿ ಭಾರಿ ಪ್ರಮಾಣದಲ್ಲಿ ಡ್ಯಾಮ್ಗಳಿಂದ ನೀರನ್ನ ಬಿಡಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಉಕ್ಕಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜಮೀನುಗಳು ಮುಳುಗಡೆ ಆಗ್ತಾ ಇದಾವೆ. ಹಳ್ಳಿಗಳಿಗೂ ಕೂಡ ನೀರು ನುಗ್ತಾ ಇರುವಂಥದ್ದು. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿದೆ. ಸಾವಿರಾರು ಎಕರೆ ಭತ್ತದ ಗದ್ದೆಗೆ ನುಗ್ಗಿದೆ ಬಳ್ಳಾರಿ ನಾಲಾ ನೀರು. ಎರಡನೇ ಬಾರಿಗೆ ಬಿತ್ತನೆ ಮಾಡಿದ್ರು ಭತ್ತವನ್ನ, ಈ ಬಳೆನೂ ಕೂಡ ನೀರ್ ಪಾಲಾಗಿದೆ. ಈ ಮುಂಚೆನೂ ಕೂಡ ಇದೇ ರೀತಿಯಾಗಿ ಬಿತ್ತನೆ ಮಾಡಿದಂತಹ ಸಂದರ್ಭದಲ್ಲೂ ನೀರ್ ಪಾಲಾಗಿತ್ತು. ಈಗ ಮತ್ತೊಮ್ಮೆ ನೀರ್ ಪಾಲಾಗಿದೆ. ಮತ್ತೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಬೆಳಗಾವಿಯ ಭತ್ತದ ಬೆಳೆಗಾರರು.
ಈಗ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಕಂಪ್ಲೀಟ್ ಆಗಿ ಜಮೀನುಗಳು ಜಲಾವೃತವಾಗಿದ್ದಾವೆ ಅಂತ. ಅಲ್ಲೆಲ್ಲ ಭತ್ತದ ಬೆಳೆಯನ್ನ ಬೆಳೆಯಲಾಗಿತ್ತು, ಆ ಬೆಳೆ ಎಲ್ಲವೂ ಕೂಡ ನಾಶ ಆದಂತ ಆಗ್ತಾ ಇದೆ. Because ಆ ಲೆವೆಲ್ಲಿಗೆ ನೀರು ನಿಂತ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಆ ಬೆಳೆ ಎಲ್ಲ ಕೊಳ್ತು ಹೋಗ್ತಾ ಇದೆ. ಭತ್ತಕ್ಕೆ ನೀರು ಬೇಕೇ ಬೇಕು, ಬಿಡ್ತಾರೆ. ಆದ್ರೆ ಇದು ಕಂಟಿನ್ಯೂಸ್ ಆಗಿ ರಭಸವಾಗಿ ಬೇರೆ ನೀರೆಲ್ಲ ಜಮೀನು ಒಳಗಡೆ ಹೋದಂತ ಹಿನ್ನೆಲೆಯಲ್ಲಿ ಆ ನೀರು ಹೊರಗಡೆ ಬಿಡ್ಲಿಕ್ಕೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಭತ್ತದ ಬೆಳೆ ನೀರ್ ಪಾಲಾಗಿದೆ. ಇನ್ನು ಬಳ್ಳಾರಿ ನಾಲದ ನೀರು ಜಮೀನುಗಳಿಗೆ ನುಗ್ಗಿದ್ದು ಭತ್ತದ ಬೆಳೆ ಹಾನಿಯಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ, ನೋಡ್ಕೊಂಬರೋಣ.
ಬೆಳಗಾವಿ ಜಿಲ್ಲೆ ಮತ್ತು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಿರೋದ್ರಿಂದ ಬಳ್ಳಾರಿ ಬಳಿ ಹರಿತಕ್ಕಂಥ ಬಳ್ಳಾರಿ ನಾಲ ಮತ್ತೊಮ್ಮೆ ಉಕ್ಕಿ ಹರಿತಾ ಇದೆ. ಈಗಾಗಲೇ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಎರಡು ಬಾರಿ ಈ ಒಂದು ಭಾಗದ ರೈತರಿಗೆ ಬೆಳೆ ನಷ್ಟ ಆಗಿತ್ತು. ಈಗ ಮೂರನೇ ಬಾರಿಗೆ ರೈತರ ಜಮೀನುಗಳಿಗೆ ನೀರು ನುಗ್ಗಿರ್ಬೋದು. ಈಗ ನೋಡ್ಬೋದು ನೀವು ಬಳ್ಳಾರಿ ನಾಲಾ ಯಾವ ರೀತಿ ನೀರು ಏನು ನಾಲೆಯನ್ನ ಬಿಟ್ಟು ರೈತರ ಜಮೀನುಗಳಿಗೆ ನುಗ್ಗಿದೆ ಅಂತ ಹೇಳಿ ಬೆಳಗಾವಿಯ ಎಳ್ಳೂರು, ವಡಗಾವಿ, ಶಹಾಪುರ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಗ್ರಾಮಗಳ ಜಮೀನುಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಭತ್ತ ಈಗ ಜಲಾವೃತಗೊಂಡಿದೆ. ಮತ್ತೊಮ್ಮೆ ರೈತರು ಇಲ್ಲಿ ಬೆಳೆಯನ್ನ ಹಾನಿ ಕಳೆದುಕೊಳ್ಳುವಂತಹ ಭೀತಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇನ್ನು ಎರಡು ಮೂರು ದಿನ ಕಾಲ ಇದೇ ರೀತಿ ನೀರು ಏನು ರೈತರ ಗದ್ದೆಯಲ್ಲಿ ನಿಂತರೆ ಸಂಪೂರ್ಣವಾಗಿ ಭತ್ತ ಕೊಳೆತು ಹೋಗುತ್ತೆ. ಸುಮಾರು ಒಂದು ಎಕರೆ ಭತ್ತಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾಟಿ ಮಾಡಿದ್ರು. ಎರಡನೇ ಬಾರಿ ನಾಟಿ ಮಾಡೋ ಸಂದರ್ಭದಲ್ಲೂ ಕೂಡ ಮಳೆ ಬಂದು ನಷ್ಟ ಆಗಿತ್ತು. ಈಗ ಮತ್ತೆ ನಾಟಿ ಮಾಡಿದಂತಹ ಭತ್ ರೈತರು ಆತಂಕದಲ್ಲಿದ್ದಾರೆ. ಯಾಕಂದ್ರೆ ಕಳೆದ ಐದಾರು ದಿನಗಳಲ್ಲೂ ಕೂಡ ಬೆಳಗಾವಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆ ಆಗುತ್ತಿದ್ದರಿಂದ ಏನು ಬಳ್ಳಾರಿ ನಾಲಾ ಉಕ್ಕಿ ಹರಿತಕ್ಕಂಥದ್ದು ನೋಡಬಹುದು. ಸಾಕಷ್ಟು ರೈತರ ಗದ್ದೆಗಳು ಜಲಾವೃತಗೊಂಡಿದೆ. ಒಂದು ರೀತಿ ಸಮುದ್ರದ ರೀತಿಯಲ್ಲಿ ಈ ಒಂದು ನೀರು ಈಗ ಸದ್ಯ ಕಾಣ್ತಕ್ಕಂಥದ್ದು. ಕಳೆದ ಬಾರಿ ಏನು ಗಜ್ರಿ ಸೇರಿದಂತೆ ಅನೇಕ ಬೆಳೆಗಳು ಇಲ್ಲಿ ಏನು ಹಾನಿಯಾಗಿತ್ತು. ಈಗ ಮತ್ತೆ ಭತ್ತವನ್ನ ಬಿತ್ತನೆ ಮಾಡಿದ್ರು. ಆ ಭತ್ತವೂ ಕೂಡ ಈಗ ಹಾನಿಯಾಗುವ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಿರೋದ್ರಿಂದ ಅವಾಂತರಗಳು ಸೃಷ್ಟಿಯಾಗ್ತವೆ. ರೈತರ ನೂರಾರು ಎಕರೆ ಜಮೀನು ಮತ್ತೊಮ್ಮೆ ಈಗ ಜಲಾವೃತದ ಭೀತಿ ಆರಂಭವಾಗಿರ್ತಕ್ಕಂಥದ್ದು. ಇನ್ನಾದರೂ ಸರ್ಕಾರ ಬಳ್ಳಾರಿ ನಾಲವನ್ನ ಕ್ಲೀನ್ ಮಾಡಿಸ್ಬೇಕು, ನಾಳವನ್ನ ಹೂಳೆತ್ತಬೇಕು ಅಂತ ಹೇಳಿ ರೈತರು ಏನು ಬೇಡಿಕೆ ಇಟ್ಟಿದ್ದಾರೆ. ಇದಕ್ಕೆ ಸರ್ಕಾರ ಇನ್ನಾದರೂ ಸ್ಪಂದಿಸಬೇಕಿಲ್ಲ. ಪ್ರತಿ ವರ್ಷವೂ ಕೂಡ ಹೀಗೆ ರೈತರು ತಮ್ಮ ಬೆಳೆಯನ್ನ ಕಳೆದುಕೊಳ್ಳಲಿದ್ದಾರೆ. ಕ್ಯಾಮರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, ನ್ಯೂಸ್ ಏಟೀನ್, ಬೆಳಗಾವಿ.
ಇನ್ನು ಗೋಕಾಕ್ ನಗರದಲ್ಲಿ ಪ್ರವಾಹದ ಪರಿಸ್ಥಿತಿ ಇರುವಂತದ್ದು. ನಗರದ ದನಗಳ ಪೇಟೆಗೆ ನುಗ್ಗಿರುವಂತದ್ದು ಘಟಪ್ರಭಾ ನದಿ ನೀರು. ದನದ ಪೇಟೆಯ ಹಲವು ಅಂಗಡಿಗಳು ಜಲಾವೃತಗೊಂಡಿದೆ. ಮನೆಗಳಿಗೆ ನೀರು ನುಗ್ಗುವಂತ ಆತಂಕ ಕೂಡ ಮನೆ ಮಾಡಿದೆ ಅಲ್ಲಿ. ಕಾರಣ, ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದಿಂದ ಅರವತ್ತು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ನದಿಗೆ ಬಿಡ್ಲಾಗ್ತಾ ಇದೆ. ಅರವತ್ತು ಸಾವಿರ ಕ್ಯೂಸೆಕ್ ನೀರನ್ನ ಬಿಟ್ಟಿರುವಂಥದ್ದು ಒಂದೇ ಸಲ. ಆ ಟಿ ಎಂ ಸಿ ನೀರನ್ನ ಬಿಟ್ಟರೆ ಹೇಗಾಗಿರೋಣ ಲೆಕ್ಕ ಹಾಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಹತ್ತು ಸಾವಿರ ಕ್ಯೂಸೆಕ್ ನೀರನ್ನ ಬಿಟ್ಟಂತ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಜಲಾವೃತ ಆಗ್ತಾ ಹೋಗುತ್ತೆ, ನೀರೆಲ್ಲ ಕಂಪ್ಲೀಟ್ ಆಗಿ ಹಳ್ಳಿಗಳಿಗೆ ಜಮೀನುಗಳಿಗೆ ನುಗ್ಗುತ್ತೆ. ಅಂಥದ್ರಲ್ಲಿ ಅರವತ್ತು ಸಾವಿರ ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ರಾಯಬಾಗದ ಕೇಮಲಾಪುರ ಗ್ರಾಮದಲ್ಲಿ ರಸ್ತೆಗಳು ಗದ್ದೆಗಳಂತಾಗಿದೆ. ಮುಖ್ಯ ರಸ್ತೆಯಿಂದ ತೋಟದ ವಸತಿಗೆ ಹೋಗುವಂತ ಎರಡು ಕಿಲೋಮೀಟರ್ ರಸ್ತೆ ಕೆಸರುಮಯ ಆಗಿದೆ. ನಿತ್ಯವೂ ಶಾಲೆ ಕಾಲೇಜುಗಳಿಗೆ ಹೋಗುವಂತ ವಿದ್ಯಾರ್ಥಿಗಳು ಸಂಕಷ್ಟವನ್ನ ಎದುರಿಸುವಂತಾಗಿದೆ. ಈ ರಸ್ತೆಗಾಗಿ ದಶಕಗಳಿಂದ ಬೇಡಿಕೆ ಇಟ್ಟರೂ ಕೂಡ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಯ್ಯಾಕ್ಸಕ ಬರುವತ್ರಿ. ಗಾಡಿ ಗಾಡಿಗಳು ಮನ್ಯಾಗ ಹಚ್ಚುದ್ರಿ, ನಡ್ಕೋತ ಹೋಗುದ್ರಿ, ಅರ್ಧ ತಕ ನಡ್ಕೋತ ಹೋಗೋದಾಕತ್ರಿ. ಈ ಕಡೆ ಪರಮಾನಂದ ವಾಡಿಗೆ ಹೋಗಾಕ ಬರಂಗಿಲ್ರಿ, ಈ ಕಡೆ ಕೆಮ ಇದಕ್ಕೆ ಎಲ್ಪರೇಟಿಗೆ ಹೋಗಾಕ ಬರಂಗಿಲ್ರಿ. ಎಲ್ಲ ಹುಡುಗರು ಕಾಲ್ಮಿಡ್ ಸಾಲಿಗೆ ಕನ್ನಡ ಸಾಲಿಗೆ ಹೋಗಾವ್ರಿ. ಅವ್ರ ಸರ್ಗಳು ಬರ್ಲಿಕ್ಕಂದ್ರ ಹುಡುಗರನ್ನ ಬೇಯಾಕತ್ತಾರ್ರಿ. ಇವ ಹುಡುಗರ ನಾವು ರಾಡ್ಯಾಗ ಹೋಗಾಕ ನಾಯಕ ಅನ್ನತ್ತಾವ್ರಿ.
ಎಷ್ಟು ದಿವಸ ಆಯ್ತು ರೀ ಸಮಸ್ಯೆ?
ಎರಡು ದಿನ ಆತ್, ಇದು ಎಂಟು ದಿನ ಆತ್ರಿ ಈಗ ಸಾಲಿ ಬಿಟ್ಟಾವ್ರಿ ಹುಡುಗರ್ರಿ, ಹೋಗವಲ್ಲು ರೀ.
ಹ್ಞೂ.
ಮತ್ತು ಈಗ ಊರಾಗ ಜಾತ್ರೆ ಐತ್ರಿ, ಜಾತ್ರೆಗೆ ಹೋಗಾಕ ಗಾಡಿಗಳು ನಡಿವಲ್ಲು ರೀ.
ಇಲ್ಲ, ನೀವು ಈಗ ಹೋಗಿ ಪಂಚಾಯತಿಗೆ ಅದು ಯಾರನ್ನ ಕೇಳಿರಿ?
ಪಂಚಾಯತಿಗೆ ಹೇಳೈತ್ರಿ, ಎಷ್ಟು ಹೇಳುದ್ರಿ, ಅಲ್ಲಿ ತಕರಾರು ಐತಿ ಇಲ್ಲಿ ತಕರಾರು ಐತಿ ಇದನ್ನ ಹೇಳ್ತಾರ್ರಿ. ಬರೇ ರೋಡ ಆಗವತ್ರಿ ಇದ್ರಿ.
ಯಾನ್ ತಕರಾರು ಇತ್ತು ಹೇಳ್ತಾರೆ?
ಏನ್ರಿ ಸ್ಟೇ ಹಚ್ಚಾರ್ರಿ, ಅದ ಇದ ಇದನ್ನ ಹೇಳ್ತಾರ್ರಿ. ಹಾದಿ ಮೇಲೆ ಕಸ್ಕೊಳಗಿತ್ತಾರ್ರಿ, ಗಾಡಿಗಳಂತ ಹೋಗಂಗಿಲ್ರಿ.
ಇಲೆಕ್ಷನ್ ಬಂದು ಅಂದ್ರ ಅಟ್ಟ ಓಟ್ ಹಾಕ್ಸ್ಕೊಳಕ್ ಬರ್ತಾರ್ರಿ, ಅದ್ರ ಬಳಕ ಬರೋದೇ ಇಲ್ರಿ ಅವ್ರಿ.
ಬಹಳ ಕಷ್ಟ ಆಗತೈತ್ರಿ ನಮಗೆ ಸಾಲಿಗೆ ಹೋಗಾಕ ಏನೂ ಅನುಕೂಲ ಇಲ್ರಿ. ಈ ಮಳೆ ಸಲ್ಮಂದ್ರಿ ನಮಗಂತೂ ಏನೇನು ಎಲ್ಲ ಹಾದಿ ಸಲ್ಮಂದ್ರಿ ಅನುಕೂಲ ಅದು ಏನೂ ಇಲ್ಲ ರೀ. ಆಮೇಲೆ ನಮ್ಗೆ ಸಾಲಿಗೆ ಹೋಗ್ಬೇಕಾದ್ರಂತೂ ತೀರಾ ಅನಾನುಕೂಲ ಆಗೈತ್ರಿ. ಹಾದಿ ಅಂತೂ.
ರಸ್ತೆಗೆ ಏನಾಗೈತೆ?